Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಬೆಸ್ಟ್ ಫೇಸ್ ಪ್ಯಾಕ್ ಅಂತಾನೆ ಹೇಳ್ತೀನಿ. ಯಾಕಂದರೆ ಇದರಿಂದ ಅಷ್ಟೊಂದು ಬೆನಿಫಿಟ್ ಇದೆ. ಬಟ್ ಒಂದು ಕಂಡೀಷನ್, ಇದನ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯೂಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇದು ನಿಮಗೆ ಸೂಟ್ ಆಗುತ್ತೋ ಇಲ್ವೋ ಅಂತ. ಬಟ್ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಇದು ಸೂಟ್ ಆಗೇ ಆಗುತ್ತೆ. ನಾನು ಕೂಡ ಇದನ್ನ ಫಸ್ಟ್ ನಾನು patch work, that means patch test ಮಾಡ್ಕೋತೀನಿ. ಇದು ಏನೆಲ್ಲ ಯೂಸ್ ಮಾಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಈ ರೀತಿ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೋಬೇಕು. ಕೆಲವರಿಗೆ ಪ್ಯಾಚ್ ಟೆಸ್ಟ್ ಅಂದರೆ ಏನು ಅಂತ ಅನ್ನುವಂಥ ಡೌಟ್ ಇರುತ್ತೆ. ಸೊ ಈ ರೀತಿ ಪ್ಯಾಚ್ ಟೆಸ್ಟ್ ಮಾಡ್ಕೋಬೇಕು ಕೈಗಳಿಗೆ. ಎಸ್, ಸೊ ಇದು ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳಿಂದ ಮಾಡ್ಕೊಂಡಿರುವಂತಹ ಫೇಸ್ ಪ್ಯಾಕ್. ಇದರಿಂದ ತುಂಬಾ ಬೆನಿಫಿಟ್ಸ್, ನಿಮಗೆ ಸ್ಕಿನ್ ಬ್ರೈಟನಿಂಗ್ ಆಗುತ್ತೆ. ಒಬ್ಬರು ನನ್ನ ಸಬ್ಸ್ಕ್ರೈಬರ್ಸ್ ಪಿಗ್ಮೆಂಟೇಷನ್ಗೆ ಏನು ಮಾಡಬೇಕು ಅಂತ ಹೇಳಿ ಅಂತ ಹೇಳಿದರು. ಪಿಗ್ಮೆಂಟೇಷನ್ ಅನ್ನುವಂತಹ ಮೀನಿಂಗ್ ಏನು ಅಂದರೆ ಕರಿ ಸಿಬ್ಬು, ಅಂದರೆ ಕರಿ ಸಿಬ್ಬು ಮುಖದ ಮೇಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕಿಶ್ ಆಗಿರುತ್ತೆ, ಅದನ್ನು ಪಿಗ್ಮೆಂಟೇಷನ್ ಅಂತ ಅಂತಾರೆ. ಕಪ್ಪು ಸಿಬ್ಬು, ಕರಿ ಸಿಬ್ಬು ಅಂತ ಅಂತಾರೆ, ಭಂಗು ಅಂತ ಅಂತಾರೆ. ಸೊ ಅದಕ್ಕೋಸ್ಕರ ಈ ಒಂದು ಫೇಸ್ ಪ್ಯಾಕ್ ತುಂಬಾನೇ ಬೆನಿಫಿಟ್ ಆಗುತ್ತೆ. ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ. ಮುಖದ ಮೇಲಿರುವಂತಹ ಗುಳ್ಳೆಗಳು, ಗುಳ್ಳೆಗಳ ಮಾರ್ಕ್ಗಳನ್ನು ಇದು ದೂರ ಮಾಡುತ್ತೆ. ಆ್ಯಂಡ್ ಓಪನ್ ಪೋರ್ಸ್ ಇದ್ರೂ ಕೂಡ ಕ್ಲೋಸ್ ಮಾಡೋದಕ್ಕೆ ತುಂಬಾನೇ ಸಹಾಯಕಾರಿ. ಇದನ್ನ ವಾರಕ್ಕೆ ಒಂದು ಸರಿ ಹಚ್ಕೊಂಡ್ಬಿಟ್ರೆ ಸಾಕೆ ಸಾಕು. ಇದು ತುಂಬಾನೇ ಯೂಸ್ಫುಲ್ ಆಗುವಂತಹ ಒಂದು ಕೆಲಸ ಮಾಡುತ್ತೆ. ಸೊ ನೋಡಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇದನ್ನ ನನಗೆ ಯಾವುದೇ ರೀತಿಯ ಇರಿಟೇಷನ್ ಆಗ್ತಾ ಇಲ್ಲ, ಕೆರೆತ ಆಗ್ತಾ ಇಲ್ಲ, ಒಂಥರ ಕೆಂಪಗೆ ಆಗ್ಬಿಡುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ಇದು ನನಗೆ ಸೂಟ್ ಆಗುತ್ತೆ. ಈ ರೀತಿ ನೀವು ಕೂಡ ಒಂದು ನಿಮಿಷ ಅಥವಾ ಒಂದು ಒಂದೂವರೆ ಎರಡು ನಿಮಿಷಗಳ ಕಾಲ ನೋಡಿ, ನಿಮಗೆ ಯಾವುದೇ ರೀತಿಯ ಸೆನ್ಸಿಟಿವ್ ಸ್ಕಿನ್ ಅವರು ಆಗಿರ್ಬೋದು, ಎಲ್ಲರೂ ಯೂಸ್ ಮಾಡ್ಬೋದು. ಈ ರೀತಿ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನೀವು ಅಪ್ಲೈ ಮಾಡ್ಕೋಬೋದು. ನಿಮ್ಗೆ ಏನು ಪ್ರಾಬ್ಲಮ್ ಪರ್ಸಿಸ್ಟ್ ಆಗದೆ ಹೋದರೆ ಧಾರಾಳವಾಗಿ ನಾನು ತೋರಿಸೋಂಥ ರೆಮಿಡೀಸ್ನ ನೀವು ಫಾಲೋ ಮಾಡ್ಬೋದು. ಬಟ್ ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡುವಂತಹ ರೆಮಿಡೀಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಬಟ್ ಸೆನ್ಸಿಟಿವ್ ಸ್ಕಿನ್ ಅವ್ರು ಮಾತ್ರ ಈ ರೀತಿ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಓಕೆ, ಸೊ ಇಷ್ಟೆಲ್ಲ ಹೇಳ್ತಾ ಇದ್ರೆ ಇವತ್ತಿನ ಈ ಒಂದು ಫೇಸ್ ಪ್ಯಾಕ್ ಯಾವುದು, ಇಷ್ಟೆಲ್ಲ ಕೆಲಸ ಮಾಡುವಂಥ ಫೇಸ್ ಪ್ಯಾಕ್ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಬನ್ನಿ ಹಾಗಾದರೆ ಅದು ಯಾವುದು ಅಂತ ನೋಡ್ಕೊಂಬರೋಣ. ಎಸ್, ಮೊದಲಿಗೆ ಇದಕ್ಕೆ ಬೇಕಾಗಿರೋದು ನನಗೆ ನೀರುಳ್ಳಿ. ಇದನ್ನ ನಾನೀಗ ತುರ್ಕೊಳ್ತಾ ಇದ್ದೀನಿ. ತುರ್ಕೊಂಡು ನನಗೆ ಇದರ ರಸ ಬೇಕು. ನೀವು ತುರ್ಕೊಂಡಾದರೂ ತುರ್ಕೊಳ್ಳಿ ಅಥವಾ ಜಜ್ಕೊಂಡು ಅದರ ರಸವನ್ನು ತಗೊಳ್ಳಿ. ಟೋಟಲ್ ನಮಗೆ ಬೇಕಾಗಿರೋದು ನೀರುಳ್ಳಿಯ ರಸ. ಓಕೆ, ನನಗೆ ಒಂದು ಮೂರು ಸ್ಪೂನಷ್ಟು ನೀರುಳ್ಳಿಯ ರಸ ಇದ್ದರೆ ಸಾಕು.
ಸೊ ನೀರುಳ್ಳಿಯ ರಸವನ್ನು ತಗೊಳ್ತೀನಿ. You be with me, keep on watching. ಮತ್ತೆ ಸಿ ಫ್ರೆಂಡ್ಸ್, ನನಗೆ ನೀರುಳ್ಳಿಯ ರಸ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಸಿಕ್ಕಿದೆ. ನೆಕ್ಸ್ಟ್ ಇನ್ನೊಂದೇ ಒಂದು ಇಂಗ್ರೀಡಿಯೆಂಟ್, ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತು, ಟೊಮೆಟೊ ಹಣ್ಣಿನ ರಸ. ನಾನು ಇದನ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದರ ರಸವನ್ನು ಸ್ಕ್ವೀಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಬೇಕು ನನಗೆ. ಹೀಗೆ ಡೈರೆಕ್ಟಾಗಿ ಸ್ಕ್ವೀಸ್ ಮಾಡ್ಕೊಳ್ಳಿ. ಒಂದು ಸ್ಪೂನ್, ಎರಡು ಸ್ಪೂನ್, ಒಂದು ಮೂರು ಸ್ಪೂನ್. ನೀವು ಕಣ್ಣಲ್ಲಿ ಅಳತೆ ಗೊತ್ತಾಗ್ಬಿಡುತ್ತೆ. ಸಾಕು. ಇನ್ನು ಉಳಿದಿಂದ ನೀವು ಬೇಕಾದರೆ ಅಡುಗೆಗೆ ಹಾಕ್ಕೊಳ್ಳಿ. ಚೆನ್ನಾಗಿ ಈಗ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ರೆಡಿಯಾಗಿ ಹೋಯಿತು ನಮ್ಮ ಫೇಸ್ ಪ್ಯಾಕ್, ಫೇಶಿಯಲ್ ಪ್ಯಾಕ್. ಇದನ್ನ ಈಗ ಮುಖಕ್ಕೆ ಹಚ್ಕೊಳ್ಳೋದೊಂದೇ ಬಾಕಿ. ಬನ್ನಿ ಹಾಗಾದರೆ ಇದನ್ನ ಫೇಸಿಗೆ ಹಚ್ಕೊಂಡು ಇದರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಲ್ವಾ? ಇಷ್ಟೇ ವಸ್ತುಗಳು, ಕೇವಲ ಆನಿಯನ್ ಜ್ಯೂಸ್ ಹಾಗೂ ಟೊಮೆಟೊ ಹಣ್ಣಿನಿಂದ ಇಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ. ಸೊ ಈಗಾಗಲೇ ಇದು ನನ್ನ ಕೈಯಲ್ಲೇ ಇದೆ ನೋಡಿ. ಇಷ್ಟೇ, ಒಂದು ಮೂರು ಸ್ಪೂನ್ ನೀರುಳ್ಳಿ ರಸ, ಒಂದು ಮೂರು ಸ್ಪೂನ್ ಟೊಮೆಟೊ ಹಣ್ಣಿನ ರಸ. ನಾನೀಗಾಗಲೇ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ನಾನೀಗ ಇದನ್ನ ಅಪ್ಲೈ ಮಾಡ್ಕೋತೀನಿ. ವಾರಕ್ಕೆ ಒಂದು ಸರಿ ಅಂತ ಹೇಳಿದ್ದೀನಿ. ಅಪ್ಲೈ ಮಾಡ್ಕೋತಾ ಮಾಡ್ಕೋತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ನೋಡಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಸಬ್ಸ್ಕ್ರೈಬ್ ಮಾಡಿ, ಎಲ್ಲದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಫುಲ್ ವಿಡಿಯೋ ನೋಡಿ, ನನ್ನ ವಿಡಿಯೋನ ಶೇರ್ ಮಾಡಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ನೀರುಳ್ಳಿ ಜ್ಯೂಸ್ ಹಾಗೂ ಟೊಮೆಟೊ ಹಣ್ಣಿನ ಜ್ಯೂಸ್ನ ಮಿಶ್ರಣ ಮುಖಕ್ಕೆ ತುಂಬಾ ಬೆನಿಫಿಟ್ಸ್ ಕೊಡುತ್ತೆ ಫ್ರೆಂಡ್ಸ್. ಇದು ಮುಖದ ಮೇಲಿರುವಂತಹ ಪಿಗ್ಮೆಂಟೇಷನ್ನ ದೂರ ಮಾಡುತ್ತೆ, ಗುಳ್ಳೆಗಳನ್ನು ದೂರ ಮಾಡುತ್ತೆ, ಗುಳ್ಳೆಗಳಿಂದ ಆಗಿರುವಂತಹ ಕಲೆಗಳನ್ನು ದೂರ ಮಾಡುತ್ತೆ. ಗುಳ್ಳೆಗಳ ಮಾರ್ಕ್ಸ್ ಅಂದರೆ ಅದರಿಂದ ತಗ್ಗಾಗಿರುತ್ತೆ ಫೇಸಲ್ಲಿ, ಅದನ್ನು ಕೂಡ ಮುಚ್ಚುವಂತಹ ಒಂದು ಎಲ್ಲ ಪ್ರಾಪರ್ಟೀಸ್ ಈ ಒಂದು ಮಿಶ್ರಣದಲ್ಲಿ ಹೊಂದಿದೆ. ಇನ್ನು ಮುಖದ ಮೇಲೆ ಓಪನ್ ಪೋರ್ಸ್ ಆಗಿರುತ್ತೆ, ಅದೆಲ್ಲ ಕ್ಲೋಸ್ ಮಾಡುವಂತಹ ಒಂದು ಶಕ್ತಿ ಈ ಒಂದು ಮಿಶ್ರಣದಲ್ಲಿದೆ ಫ್ರೆಂಡ್ಸ್. ಇದು ಮುಖಕ್ಕೆ ಟೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಅಂದರೆ ಸುಕ್ಕುಗಟ್ಟಿರುವ ಮುಖಕ್ಕೆ ಕೂಡ ಟೈಟನಿಂಗ್ ಪ್ರಾಪರ್ಟಿ ಕೊಟ್ಟು ನಿಮಗೆ ಮತ್ತೊಮ್ಮೆ ಯೌವನ ಭರಿತವಾದ ಮುಖವನ್ನು ಕೊಡುತ್ತೆ. ಈ ಒಂದು ಮಿಶ್ರಣವನ್ನು ಯೂಸ್ ಮಾಡೋದಕ್ಕಿಂತ ಮುಂಚೆ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಈಗಾಗಲೇ ನಾನು ಹೇಳಿದ್ದೀನಿ. ಅದರಲ್ಲೂ ಸೆನ್ಸಿಟಿವ್ ಸ್ಕಿನ್ ಅವರು ಪ್ಯಾಚ್ ಟೆಸ್ಟ್ ಮಾಡಿಕೊಳ್ಳೇಬೇಕು. ಈ ರೀತಿ ಇದನ್ನು ಸ್ಮೂತಾಗಿ ಅಪ್ಲೈ ಮಾಡ್ಕೋಬೇಕು. ಜಾಸ್ತಿ ರಫ್ ಆ್ಯಂಡ್ ಟಫ್ ಆಗಿ ಅಪ್ಲೈ ಮಾಡ್ಕೋಬೇಡಿ, ಯಾಕಂದರೆ ಫೇಶಿಯಲ್ ಸ್ಕಿನ್ ತುಂಬಾ ಸೆನ್ಸಿಟಿವ್.
ಕಣ್ಣಿನ ಸುತ್ತಮುತ್ತ, ಮೂಗಿನ ಸುತ್ತಮುತ್ತ, ಹಣೆಯ ಭಾಗ, ಕೆನ್ನೆಗಳ ಭಾಗ, ಗದ್ದ, ತುಟಿಯ ಮೇಲ್ಭಾಗ, ಲಾಫಿಂಗ್ ಲೈನ್ಸ್ ಎಲ್ಲ ಕಡೆನೂ ನೀವು ಅಪ್ಲೈ ಮಾಡ್ಕೋಬೇಕು. ಲಾಫಿಂಗ್ ಲೈನ್ಸ್ ಕೂಡ ದೂರ ಮಾಡುತ್ತೆ, ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ, ಸಲ್ಫರ್ ಅಂಶ ಇರುತ್ತೆ. ಹಾಗೂ ಟೊಮೆಟೊ ಹಣ್ಣಿನ ಜ್ಯೂಸಲ್ಲಿ ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುವಂತಹ ಸಾಮರ್ಥ್ಯ ಕೂಡ ಇರುತ್ತೆ. ಇದು ಎರಡರ ಮಿಶ್ರಣ ಮುಖಕ್ಕೆ ಸರ್ವತೋಮುಖವಾಗಿ ತುಂಬಾ ಬೆಸ್ಟ್ ಬೆನಿಫಿಟ್ಸ್ ಕೊಡುತ್ತೆ. ವಾರಕ್ಕೆ ಒಂದು ಸರಿ ಅಪ್ಲೈ ಮಾಡಿಕೊಂಡ್ರೆ ಸಾಕೇ ಸಾಕು. ಇದರಿಂದ ನೀವು ಗಮನಾರ್ಹವಾದ ರಿಸಲ್ಟ್ನ ಪಡಿಬಹುದು ಫ್ರೆಂಡ್ಸ್. ಹದಿಮೂರು ವರ್ಷದ ಮಕ್ಕಳಿಂದ ಹಿಡಿದು ನೀವು ಎಪ್ಪತ್ತ್ಮೂರು ವಯಸ್ಸಿನ ವೃದ್ಧರ ತನಕ ಪ್ರತಿಯೊಬ್ಬರು ಯೂಸ್ ಮಾಡ್ಕೊಳ್ಳುವಂತಹ ಈ ಒಂದು ಫೇಸ್ ಸೀರಮ್ ಹಚ್ಕೊಳ್ಳಿ. ಸೊ ನಾನು ಅಪ್ಲೈ ಮಾಡ್ಕೊಂಡಿದ್ದನ್ನ ನೀವು ನೋಡಿದ್ರಿ ಯಾವ ರೀತಿ. ಜಾಸ್ತಿ ಹೊತ್ತೇನು ಮಸಾಜ್ ಮಾಡ್ಕೊಳ್ಳೋದು ಬೇಡ, ಒಂದು ಟೂ ಮಿನಿಟ್ಸ್ ಮಸಾಜ್ ಲೈಟಾಗಿ ಮಾಡ್ಕೊಳ್ಳಿ ಸಾಕು. ವಿತ್ ತುಂಬ ಸ್ಮೂತಾಗಿ ಹ್ಯಾಂಡಲ್ ಮಾಡಿ ಫೇಸ್ನ. ಒಂದು ಫೈವ್ ಟು ಏಯ್ಟ್ ಮಿನಿಟ್ಸ್ ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೋತೀನಿ ವಿತ್ ಲೈಟ್ ಲ್ಯೂಕ್ ವಾರ್ಮ್, ಸ್ವಲ್ಪ ಉಗುರು ಬೆಚ್ಚಗೆ ಇರುವಂತಹ ನೀರಿಂದ ಫೇಸ್ ವಾಶ್ ಮಾಡ್ಕೊಂಬಿಡಿ. ರಿಸಲ್ಟ್ ಕೂಡ ನಿಮಗೆ ಸಿಗುತ್ತೆ ಬೇಗನೆ, ಒಂದೇ ಯೂಸಿಗೆ ರಿಸಲ್ಟ್ ಖಂಡಿತವಾಗಿಯೂ ಸಿಗುತ್ತೆ. ಸೊ ನಾನು ಒಂದು five to eight ten minutes ಬಿಟ್ಟು ನಿಮ್ಗೆ ಮತ್ತೆ ಬಂದು ರಿಸಲ್ಟ್ನ ತೋರಿಸ್ತೀನಿ. Keep on watching. This is Lekha Priya's Multi purpose channel for your sake. ಮತ್ತೆ ಬಂದು ಕಾಣ್ತೀನಿ. Don't forget to subscribe. Keep on watching. ಹಾಂ ಫ್ರೆಂಡ್ಸ್, ಒಂದು ಏಯ್ಟ್ ಮಿನಿಟ್ಸ್ ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. You can see the best results in the first use itself. ನೋಡ್ಬೋದು ನೀವು ನನ್ನ ರಿಸಲ್ಟ್ಸ್ ನೋಡಿ. ಫಸ್ಟ್ ಯೂಸೇಜ್ಗೆ ಇಂತಹ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂದರೆ you can imagine, ನೀವು ಇದನ್ನ ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಯಾವ ರೀತಿ ರಿಸಲ್ಟ್ ಸಿಗ್ಬೋದು ಅಂತ you can just ನೀವು ಥಿಂಕ್ ಮಾಡ್ಬೋದು. ನೋಡಿ, ಈಗಾಗಲೇ ನೀವು ಇದರ ಒಂದು ಬೆನಿಫಿಟ್ಸ್ನ ಕೇಳಿಸ್ಕೊಂಡ್ರಿ. ಖಂಡಿತವಾಗಿಯೂ ಇದನ್ನ ಧಾರಾಳವಾಗಿ ಯೂಸ್ ಮಾಡಿ. ನನ್ನ ಮುಖಕ್ಕೆ ಏನೇನೂ ಹಚ್ಕೊಂಡಿಲ್ಲ, ನಿಮ್ಮ ಮುಂದಿನ ಹಚ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಜಸ್ಟ್ ಬಿಂದಿ ಬಿಟ್ಟರೆ ಏನೂ ಹಚ್ಕೊಂಡಿಲ್ಲ. ನೀವು ಕೂಡ ಇದನ್ನ ಧಾರಾಳವಾಗಿ ಯೂಸ್ ಮಾಡಬಹುದು. ಏನಾದರೂ ಡೌಟ್ಸ್ ಇದ್ದರೆ ಬಂದು ಧಾರಾಳವಾಗಿ ನೀವು ಕಾಮೆಂಟ್ ಸೆಕ್ಷನಲ್ಲಿ ಬಂದು ಕೇಳಿ, ನಾನು ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದನ್ನ ಇವತ್ತೇ ಟ್ರೈ ಮಾಡಿ, ರಿಸಲ್ಟ್ ಏನಾಯ್ತು ನಾನು ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ ಅಂತ ಹೇಳ್ತಾ ಇವತ್ತೇ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಇವತ್ತಿನ ವ್ಲಾಗ್ ತುಂಬಾನೇ ಯೂಸ್ಫುಲ್ ಆಗುತ್ತೆ, ತುಂಬಾನೇ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ನನ್ನ ಚಾನೆಲ್ Lekha Priya's Multi purpose ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದೊಂದು ಕಾಮೆಂಟ್, ಒಂದೊಂದು ಲೈಕ್ ನನಗೆ ಮೋಟಿವೇಶನ್ ಕೊಡುತ್ತೆ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ ನಾನು ಶೇರ್ ಮಾಡ್ಕೋಬೇಕು. ಇನ್ನು ತುಂಬ ತುಂಬ ನಾನು ಡೀಪ್ ಆಗಿ ರಿಸರ್ಚ್ ಮಾಡಿ ನನ್ನ ಮೇಲೆ ಅಪ್ಲೈ ಮಾಡಿಕೊಂಡು ನಿಮಗೂ ಕೂಡ ಶೇರ್ ಮಾಡಬೇಕು ಅಂತ ಅನ್ನುವಂಥ ಒಂದು ಪಾಸಿಟಿವ್ ಮೋಟಿವೇಶನ್ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. You all take care, love you all, ಬಾಯ್.